ಇದು ಕಡೆ ಇದಲ್ಲ,
ಇದು
ನಿಮ್ಮ ಅಪ್ಪ ಹುಟ್ಟಕ್ಕಿಂತ ಪೈಲೆ ಅವ್ರ ಅಜ್ಜಿ ಇದ್ದಾಗ ಮೂವತ್ತು ರೂಪಾಯಿ ಕೊಟ್ಟು ತೊಗೊಂಡಿದ್ದದ ನೋಡೋದು.
ದಿನಾಲು ನೀರು ಭಾಳ ಜನ ಆಗಿವಿ, ಸರಿ ಹೋಗಲಾಗ್ಯಾವ, ಕ್ಯಾನೇ ತರ್ಸ್ಲತ್ತೀವಿ ನೋಡ್ರಿ ಎಲ್ಲ. Hi everyone, welcome back to the new vlog. So ಇಡೀ ದಿವಸ ಏನೇನಾಯಿತು ಅಂಥೇಳಿ ಇದಾದ್ಮೇಲೆ ವಿಡಿಯೋ ಬರ್ತವೆ. ಯಾಕಂದ್ರೆ ಇಡೀ ದಿವಸ ನಾನು ಮಾಡೋಕ್ಕೆ ಆಗಿಲ್ಲ ವ್ಲಾಗು. ಸೊ ಹಾಗಾಗಿ ರಾತ್ರಿ ಮಾಡ್ಲಾಗತ್ತೀನಿ, ಮಕ್ಕಳು ಹೊರಗೆ ಆಡ್ಲಾಗತ್ತಾರ, ಇವ್ರು ತಮ್ಮ ತಮ್ಮ ಕೆಲಸ ಮಾಡ್ಲಾಗತ್ತಾರ. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕಾಗಿ ವ್ಲಾಗ್ ಮಾಡಕ್ಕೆ ಮಾಡೀನಿ, ಕ್ಲಿಪ್ಪಿಂಗ್ ಮಾಡೀನಿ, ಬಟ್ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಈಗ ಮಾಡ್ಲಾಗತ್ತೀನಿ. ಸೊ ನೋಡ್ಕೊಂಬರ್ರಿ, ಅದಾದ್ಮೇಲೆ ಮಾತಾಡ್ತೀನಿ. ಪ್ರಸಾದ ಬಂದದ ಹನುಮನ್ ದೇವ್ರದ್ದು ಇವತ್ತು ಶನಿವಾರ ಅಲ್ಲ. ಸೊ ಇದು ಇದು ಬಾಳೆಹಣ್ಣು ಎಲ್ಲ ದೇವ್ ಹನುಮನ್ ದೇವ್ರ ಪ್ರಸಾದ ಅದ. ಒಂದಿಷ್ಟು ಇಡ್ಲಿ ಆಗ್ಯಾವ ಟಿಫನಿಗೆ, ಇಡ್ಲಿ ತಿನ್ಬೇಕೀಗ. ಮಕ್ಕಳು ಏನ ಎದ್ದಿಲ್ಲ ಅಂದ್ರೆ ಶ್ರೇಯಸ್ ಎದ್ದಿಲ್ಲ, ಸಮೃದ್ಧಿ ಎದ್ದಾಳ.
Later.
ದಿನಾಲು ನೀರು ಭಾಳ ಜನ ಆಗಿವಿ, ಸರಿ ಹೋಗಲಾಗ್ಯಾವ, ಕ್ಯಾನೇ ತರ್ಸ್ಲತ್ತೀವಿ ನೋಡ್ರಿ ಎಲ್ಲ. ಕುಡಿಯೋ ನೀರೆಲ್ಲ ಬರ್ತಾವ ಅಂದ್ರೂ ಕ್ಯಾನ್ ತರ್ಸ್ಲತ್ತೀವಿ ಹೊರಗಿಂದು. ನೀರಿಂದೇನು ಕೊರತೆ ಇಲ್ಲ ನಮ್ಮೂರಾಗ, ಇಲ್ರಿ.
ಇದ್ದೂರ್ ನೀರು ಬಗಲಾಗ ರಾಮಭಟ್ಟನ ಬಾವಿ ಅದ, ಅಲ್ಲಿ ದಂಡೋತಿ ಹಳ್ಳ ಅದ, ಎಲ್ಲಿಂದಾರ ನೀರು ತರ್ಬೋದು.
ಹ್ಞೂ ಬಗಲಾಗೆ ಬಾವಿ ಅದ, ಹಳ್ಳ ಅದ, ಹಾಗಾಗಿ ಏನು ತೊಂದರೆ ಇಲ್ಲ, ನೀರಿಂದಂತೂ ತೊಂದರೆ ಇಲ್ಲ. ಬಾಕಿಂದ ಏನೂ ಇಲ್ಲ ನಮ್ಮ ಊರಾಗ. ಊಟ ಮಾಡಿ ಮಲ್ಕೋಕತ್ತಿ ರಾಜ್ಕುಮಾರ್, ಹೇಳು ಅಡುಗೆ ರೆಡಿ ಆಗ್ತದೆ ಎದ್ದೇಳು. ಎಂದು ಇರ್ಲಾರ್ದ ನಮ್ಮ ಮನೆಯವ್ರಿಗೆ ಬದ್ನಿಕಾಯಿ ಪಲ್ಯ ಡ್ರೈ ರೋಸ್ಟ್ ಬೇಕು ನೋಡ್ರಿ. ಬರೀ ಎಣ್ಣೆಗೆ ಹುರ್ಲಿಕತ್ತೀನಿ ಇದಕ್ಕೆ.
ಒಂದು ಇರ್ಲಾಕ ನನಗೆ ಬೇಕಾಗಿಲ್ಲ, ಆಪ್ಷನ್ ಅದ ಹೇಳಿದಿ, ಅದೇ ಹೇಳಿನಿ.
ಒಟ್ಟ ನೀರು ಹಾಕ್ಬೇಡ ಅಂದಾರ, ಈಗ ಬರೀ ಎಣ್ಣೆಗೆ ಹುರಿದು ಕೊಡ್ಲತ್ತೀನಿ ಅವ್ರಿಗೆ. ಅನ್ಹೆಲ್ದಿ ಎಣ್ಣೆ ಹುರಿಯೋದು, ಬಟ್ ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ತಿನ್ಬೋದು ಅದನ್ನು. ಹಂಗಂತೇಳಿ ಮಾಡ್ಲತ್ತೀನಿ.
ಸ್ವಲ್ಪ ನಂಗೆ ನಿದ್ದೆ ಹೊಂಟದ, ನಾವು ಮುಕ್ಕೋತೀವಿ.
ಹ್ಞೂ ಏ ಆಯ್ತು ರೀ, ರೆಡಿ ಅದ ರೀ, ಊಟ ಮಾಡಿ ಮಲ್ಕೊರು.
ಜಾಸ್ತಿ ಕಡಿ.
ಬಾಂಡಿದೆಲ್ಲ ರೆಡಿ ಅವ, ಅಡ್ಗೆ ಉಣತನ ಆಗ್ತದೆ.
ರಾತ್ರಿ ಹಂಗೆ ಇರ್ತವೆ ನೀರು.
ನನ್ನ ಹತ್ರ ಬರೀ ಹತ್ತು ನಿಮಿಷದ ಜಲ್ದಿ
ನೀರು ಹಾಕೊಂಡಿ.
ಹ್ಮ್. ಹೊಸ ಸಾರು ತೋರಿಸು.
ಹ್ಞೂ
ಎಷ್ಟಿದು ಅಮ್ಮ?
ಹ್ಞೂ
ಏನು ಎಷ್ಟಿದೆ?
ಈರುಳ್ಳಿದು ಸಾಕ.
ಸಾಕಿಲ್ಲ, ಸಾಕಿಲ್ಲ.
ಜೋಡ್ಸಿಡು ಹಂಗೆ ಏನ ಮುಂದಿನವರಿಗೆ ಇದು ಮಾಡೋ ಟೈಮ್ನಾಗ, ಸಾಲ ಗೀಲ ಮಾಡೋ ಟೈಮ್ನಾಗ ಇವರು ಬರೋಬರ್ತದೆ.
ಸಾಕಮ್ಮ, ಎಷ್ಟು?
ನೀರು
ಅಲ್ಲಿ ಇನ್ನೂ ಏನಾರ ಆತು ಮ್ಯಾಲೆ.
ಅನ್ನ.
ಆಯ್ತು, ಇನ್ನು ಅರ್ಧ ತಾಸು.
ನೀನು ಮ್ಯಾಲಿಂದ ನೋಡು, ತುಪ್ಪ ತಾ.
ರೊಟ್ಟಿ ಅಮ್ಮ.
ಇಲ್ಲವ.
ಇದು ತೊಳದು ದಾರಿ ಬೇಕಾ? ಹಾಂ, ಬಿದ್ದೀವಿ.
ಮುಂಜಾನೆ ಮಾಡಿ ಹೋಗೋಣ.
ಸ್ವಲ್ಪ ಹಚ್ತೀನಿ, ಇನ್ನೊಂದು ಸ್ವಲ್ಪ.
ಸಾಕು ಸಾಕು.
ನೀ
ನಿಮಗೆ ಹಚ್ಲಿ?
ಇಲ್ಲಿ ಸಾಕು.
ಹಿಂಡಿ ಬೇಕಲ್ಲ?
ಅದು ಹಚ್ಚು.
ಹಿಂಡಿ ಬೇಡ.
ನಿಮ್ಗ್ರೇಮ ಸಾಂಬಾರಲ್ಲ
ಕುಂಬಳಕಾಯಿ ಬೆಳಗ್ಗೆ ಹಾಕ್ತೀರೇನು?
ಕುಂಬಳಕಾಯಿ ನಾಳೆ ಮಾಡ್ತೀವಿ, ನಾಳೆ ಒಂದಿನ
ಈಗ ಮಾಡಿದ್ರೆ ಥೋಡೆ ನಡೀತಿತ್ತಲ್ಲ.
ಮಹೇಶ್ ಉಣ್ತಾರ ಅನ್ಕೊಂಡಿದ್ದೆ ನಾ. ಈಗ
ಇದು ಚಪಾತಿ ಇದ್ದಂಗವಲ್ಲ.
ಎಲ್ಲರೂ ಉಂಡೆವು.
ಏನು ಹೇಳಿ, ಇದು ಕಡೆ ಇದಲ್ಲ,
ಇದು
ನಿಮ್ಮ ಅಪ್ಪ ಹುಟ್ಟಕ್ಕಿಂತ ಪೈಲೆ ಅವ್ರ ಅಜ್ಜಿ ಇದ್ದಾಗ ಮೂವತ್ತು ರೂಪಾಯಿ ಕೊಟ್ಟು ತೊಗೊಂಡಿದ್ದದ ನೋಡೋದು.
ಈಗಿನ ಕಾಲದಾಗ ಮೂವತ್ತು ರೂಪಾಯಿ ಕೊಟ್ಟಿದ್ದೆ ಅದಕ್ಕೆ.
ಹಾಂ, ಏಳು ದಪ್ಪ ಇತ್ತಪ್ಪಿ ಅದು ತೊಡೆ.
ಏನು ದಪ್ಪ ಅದು
ಹಾಂ, ಮತ್ತು ತೊಡೆ ವರ್ಷ ಆಯ್ತಾ, ನಲ್ವತ್ತು ವರ್ಷ ಮ್ಯಾಲ ಐತಿ ಈಗ.
ವಜ್ಜದಾರದು.
A few moments later.
ಹಾಂ, ಈಗ ಅದೇನು ಶ್ರೇಯಾಂಕ ಪಾಟೀಲ್ ಒಬ್ಬ ಗೆದ್ದಳ ಅಂದ್ರೆ ಎಲ್ಲರೂ ಕ್ರಿಕೆಟ್ ಆಡ್ತಾರ?
ಮಜಾ ಬರುತ್ತೆ ಬರ್ರಿ.
ಇಲ್ಲ ಇಲ್ಲ.
ಇಷ್ಟೊತ್ತು ಆಡಿದ್ರೆ
ಏನ್ ಆಡೋರಿದ್ದೀರಿ ಈಗ? ಹ್ಮ್
ನಂದಿನಿ ಬರಲ್ವಾ? ಇಷ್ಟ ಇಲ್ಲ ಅಂದ್ರೆ ಎಲ್ಲರೂ ಅಕ್ಕ ನೀನ್ ಸುಮ್ಮನೆ ಆಟ ಆಡ್ಬೇಕಿಲ್ಲ.
ಸೊ ನೋಡಿದ್ರಲ್ಲ ಏನೇನಾಯ್ತು ಅಂತ ಹೇಳಿ. ಇಡೀ ದಿವಸ ಭಾಳ ಇವ್ರಂತೂ ಭಾಳ ಬ್ಯುಸಿ ಆಗ್ಬಿಡ್ಲಕತ್ತಾರ ಅವ್ರ ಕೆಲ್ಸದಾಗ ಅವ್ರ ಇದ್ರಾಗ. ಸೊ ಮಕ್ಕಳು ಆಟದಾಗ ಬ್ಯುಸಿ ಅರ, ಇನ್ನೊಂದ್ ಎರಡು ದಿನ ಆಡ್ತಾರ ಅವ್ರ ಫ್ರೆಂಡ್ಸ್ ಜೊತೆ. ಆಮೇಲೆ ಮತ್ತೆ ಮನೆ ಯಾವಾಗ ಬರ್ತೀವೋ ಗೊತ್ತಿಲ್ಲ ಊರಿಗೆ, ಯಾಕಂದ್ರ ಮಕ್ಳು ಸ್ಕೂಲ್ ಇರ್ತದಲ್ಲ, ಬಂದ್ರು ಒಂದ್ ದಿವ್ಸ ಎರಡು ದಿವ್ಸ ಬಾಳೆ ಭಾಳ ಆದ್ರ ಒಂದ್ ಮೂರ್ನಾಲ್ಕು ದಿವ್ಸ ಸಲಯಾಗ ಬಂದಿರ್ತೀವಿ, ಅದ್ರಗಿಂತ ಜಾಸ್ತಿ ಇರಕ್ ಆಗಲ್ಲ ಸ್ಕೂಲ್ ಇದ್ದಾಗ. ಸೊ ಸಮ್ಮರ್ ಹಾಲಿಡೇಸ್ ಅವ ಅಂತ ಹೇಳಿ ಇಷ್ಟ ದಿನ ಇದ್ದಂಗಾಯ್ತು. ಸೊ ನಾ ಬೇರೆ ಥರ ಬ್ಲಾಗೇ ಇರ್ತದ. ಸೊ ಈ ವಿಡಿಯೋ ಇವತ್ತ ಇಲ್ಲಿಗೆ ಎಂಡ್ ಮಾಡ್ಲಾಗತ್ತೀನಿ. ನಿದ್ದೆ ಭಾಳ ಅಂದ್ರೆ ಭಾಳ ಹೊಂಟದ, ಕಾಲು ಭಾಳ ಸ್ವಲ್ಪ ಪೇನ್ ಆಗ್ಲಾಗತ್ತದ ನನಗೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ ಅಂತ ಹೇಳ್ತಾ ಟೇಕ್ ಕೇರ್ ಆ್ಯಂಡ್ ಬಾಯ್.